ಇದಾಗಿದ್ದು ಮಿಶಿಗನ್ನಲ್ಲಿ. ಒಂದು ಪುಟ್ಟ ಹಕ್ಕಿ ತುಂಬಾ ಆನಂದದಲ್ಲಿ ಹರ್ಷದಲ್ಲಿತ್ತು. ಚಳಿಗಾಲ ಬಂತು. ಅದು ದಕ್ಷಿಣಕ್ಕೆ ಹೋಗ್ಬೇಕಿತ್ತು. ಆದ್ರೆ ಆನಂದದಲ್ಲಿ ಮುಳುಗಿ ಅದಕ್ಕೆ ಮರೆತು ಹೋಗಿ ತಡವಾಗಿತ್ತು. ಹಾರೋಕೆ ನೋಡಿತು, ಆದ್ರೆ ಚಳಿಯಿಂದಾಗಿ ರೆಕ್ಕೆಗಳು ಮರಗಟ್ಟಿ ಕೆಳಗೆ ಬಿತ್ತು. ಅಲ್ಲಿ ಹೋಗ್ತಿದ್ದ ಒಂದು ದನ ಸಗಣಿ ಹಾಕ್ತು. ಅದು ಈ ಹಕ್ಕಿ ಮೇಲೆ ಬಿತ್ತು. ಆ ಬೆಚ್ಚಗಿನ ಸಗಣಿಯಿಂದಾಗಿ ರೆಕ್ಕೆಯಲ್ಲಿದ್ದ ಮಂಜು ಕರಗಿ ಹೋಯ್ತು. ಇದಕ್ಕೆ ಬೆಚ್ಚಗಾಗಿ ಖುಷಿಯಾಯ್ತು. ಚಿಲಿಪಿಲಿ ಅಂತ ಸಗಣಿಯ ಅಡಿಯಿಂದಲೇ ಕೂಗೋಕೆ ಶುರು ಮಾಡ್ತು. ಏಳೋಕೆ ಆಗ್ಲಿಲ್ಲ, ಆದ್ರೆ ಸಗಣಿ ಅಡಿಯಲ್ಲಿ ಖುಷಿಯಾಗಿತ್ತು. ಪಕ್ಕದಲ್ಲೇ ಒಂದು ಬೆಕ್ಕು ಹೋಗ್ತಿತ್ತು. ಅದು ಹಕ್ಕಿಯ ಚಿಲಿಪಿಲಿ ಕೇಳಿ ಸಗಣಿಯನ್ನ ಸರಿಸಿ ಹಕ್ಕಿನ ತಿಂದು ಹಾಕ್ತು. ಕಥೆಯ ನೀತಿ ಏನಂದ್ರೆ, ನಿಮ್ಮ ಮೇಲೆ ಹೊಲಸನ್ನ ಹಾಕೋ ಎಲ್ಲರೂ ನಿಮ್ಮ ಶತ್ರು ಅಲ್ಲ, ಅದರಿಂದ ಹೊರತೆಗೆಯೋ ಎಲ್ಲರೂ ನಿಮ್ಮ ಮಿತ್ರ ಅಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಹೊಲಸಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾಗ ಬಾಯಿ ಮುಚ್ಕೊಂಡಿರಿ. ಇದನ್ನ ಹೇಳ್ತಿರೋದು ಯಾಕಂದ್ರೆ, ಈ ಜಗತ್ತು ಹೇಗಿದೆ ಅಂದ್ರೆ, ನೀವು ಸಮಸ್ಯೆಯಲ್ಲಿ ಇದ್ರೆ ಜಗತ್ತಲ್ಲಿ ಎಲ್ಲರ ಹತ್ರ ಮಾತಾಡಬೇಕು, ಅವರು ಸಾವಿರ ಪರಿಹಾರ ಹೇಳ್ತಾರೆ. ಇಲ್ಲ, ನೀವು ಸಮಸ್ಯೆಯಲ್ಲಿದ್ದಾಗ ದಯವಿಟ್ಟು ನಿಮ್ಮ ಜೊತೆ ಸ್ವಲ್ಪ ಸಮಯ ಕಳೀರಿ, ನಿಮ್ಮ ಮೇಲೆ ಸ್ವಲ್ಪ ಸಮಯ ಶಕ್ತಿಯನ್ನ ವಿನಿಯೋಗಿಸಿ. ಯಾಕಂದ್ರೆ ನೀವು ಅನುವು ಮಾಡಿದ ಹೊರತು ಯಾವ ತೊಂದರೆನೂ ನಿಮಗೆ ತೊಂದರೆ ಕೊಡಲ್ಲ ಅಲ್ವಾ? ಜಗತ್ತಲ್ಲಿ ಈ ತಲೆಮಾರಲ್ಲಿ ಏಕಾಂತದ ಬೆಲೆ ಪೂರ್ತಿಯಾಗಿ ಹೋಗಿಬಿಟ್ಟಿದೆ. ನಿಮ್ಮನ್ನ ಪರಿಣಾಮಕಾರಿಯಾಗಿ ಇಟ್ಕೋಬೇಕಂದ್ರೆ ದಯವಿಟ್ಟು ಅದನ್ನ ಮತ್ತೆ ತಂದ್ಕೊಳ್ಳಿ.